ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಮಗು, ಇವತ್ತಿನ ರಾತ್ರಿ ಮುಗಿಯುತ್ತಿದ್ದಂತೆಯೇ ನಿನ್ನ ಬದುಕಿನ ಕತ್ತಲು ಸಹ ನಿಧಾನವಾಗಿ ಕರಗುತ್ತದೆ. ನೀನು ಅನುಭವಿಸಿದ ನೋವು, ನಿರಾಶೆ, ಮೌನ ಇವುಗಳೆಲ್ಲ ನಿನ್ನ ಆತ್ಮವನ್ನು ಬಲಿಷ್ಠವಾಗಿಸಿದೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಕಣ್ಣೀರಿನ ಪ್ರತಿ ಹನಿ ನಿನ್ನ ಮುಂದಿನ ಸಂತೋಷದ ಬೀಜವಾಗಿದೆ. ಹೌದು ಮಗು, ಕಾಲ ಕೆಲವೊಮ್ಮೆ ಕಷ್ಟಕರವಾಗಿರಬಹುದು, ಆದರೆ ಆ ಕಾಲವೇ ನಿನ್ನ ನಂಬಿಕೆಯನ್ನು ಪರೀಕ್ಷಿಸುವ ಕಾಲ. ನೀನು ಹೋರಾಡಿದಷ್ಟು ನಿನ್ನ ಆತ್ಮ ಬೆಳೆಯುತ್ತದೆ. ನೀನು ಅಳುವ ಕ್ಷಣಗಳು ವ್ಯರ್ಥವಾಗಿಲ್ಲ, ಅವು ನಿನ್ನೊಳಗಿನ ದೈವವನ್ನು ಎಬ್ಬಿಸಿವೆ. ಇವತ್ತು ಬಾಬಾ ನಿನ್ನ ಹತ್ತಿರ ನಿಂತಿದ್ದಾರೆ. ಅವರು ನಿನ್ನ ಹೆಸರನ್ನು ಮೃದುವಾಗಿ ಕರೆಯುತ್ತಿದ್ದಾರೆ. ಮಗು, ಹೆದರಬೇಡ, ನಿನ್ನ ಬದುಕಿನಲ್ಲಿ ಹೊಸ ಬೆಳಕು ಬರಲಿದೆ. ಈ ಬೆಳಕು ಹೊರಗಿನ ಸೂರ್ಯನ ಬೆಳಕು ಅಲ್ಲ, ಇದು ನಿನ್ನ ಮನದೊಳಗೆ ಹೊಳೆಯುವ ನಂಬಿಕೆಯ ಬೆಳಕು. ಬಾಬಾ ಹೇಳುತ್ತಾರೆ, ನಿನ್ನ ಹೃದಯದಲ್ಲಿ ನಂಬಿಕೆಯ ದೀಪ ಹಚ್ಚು, ನಿನ್ನ ನಡೆಯಲ್ಲಿ ಧೈರ್ಯದ ಹೆಜ್ಜೆ ಇಡು. ನಾನು ನಿನ್ನ ಜೊತೆ ಇದ್ದೇನೆ. ಮಗು, ನಿನ್ನ ಕಷ್ಟದ ದಿನಗಳು ನಿಧಾನವಾಗಿ ದೂರವಾಗುತ್ತಿವೆ. ನೀನು ಕಳೆದ ದಿನಗಳಲ್ಲಿ ಕಣ್ಣೀರಿನಿಂದ ತುಂಬಿದ ಕ್ಷಣಗಳು ನಾಳೆಯ ಸಂತೋಷದ ನೆನಪುಗಳಾಗುತ್ತವೆ. ನಿನ್ನ ದುಃಖದ ಪರ್ವಗಳು ಮುಗಿಯುತ್ತಿವೆ. ನಿನ್ನ ಜೀವನದ ಪುಸ್ತಕದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತಿದೆ. ಬಾಬಾ ಹೇಳುತ್ತಾರೆ, ಯಾವಾಗ ನೀನು ಶರಣಾಗುತ್ತೀಯೋ ಆಗ ನಾನು ನಿನ್ನ ಕೈ ಹಿಡಿಯುತ್ತೇನೆ. ಯಾವಾಗ ನೀನು ನಂಬಿಕೆಯಿಂದ ನನ್ನ ಕಡೆ ನೋಡುವೆಯೋ ಆಗ ನಾನು ನಿನ್ನನ್ನು ಮುನ್ನಡೆಸುತ್ತೇನೆ. ಹೌದು ಮಗು, ನಿನ್ನ ಜೀವನದ ಈ ಹೊಸ ಬೆಳಕಿನ ಹೊತ್ತು ನಂಬಿಕೆಯ ಹೂಗಳ ಸುಗಂಧದಿಂದ ತುಂಬಲಿದೆ. ನಿನ್ನ ಮನದೊಳಗೆ ಹೊಸ ಉತ್ಸಾಹ, ಹೊಸ ಶಕ್ತಿ, ಹೊಸ ಬೆಳಕು ಮೂಡಲಿದೆ. ಸಾಯಿಬಾಬಾ ನಿನ್ನ ಕಿವಿಗೆ ಶಾಂತವಾಗಿ ಹೇಳುತ್ತಾರೆ, ಮಗು, ನಿನ್ನ ಹೃದಯದಲ್ಲಿ ಸಂಶಯದ ನೆರಳು ಇರಬಾರದು. ನಿನ್ನ ಕೈಗಳಲ್ಲಿ ದೇವರ ಆಶೀರ್ವಾದವಿದೆ. ನಿನ್ನ ಮಾತುಗಳಲ್ಲಿ ಪ್ರಾರ್ಥನೆಯ ಶಕ್ತಿ ಇದೆ. ನಿನ್ನ ಹಾದಿಯಲ್ಲಿ ನಾನಿದ್ದೇನೆ. ಆದ್ದರಿಂದ ಇವತ್ತು ನಿನ್ನ ಮನಸ್ಸಿಗೆ ಒಂದು ಮಾತು ಹೇಳು: ನಾನು ಬಾಬಾ ಅವರ ಮಗುವು, ನನಗೆ ಭಯವಿಲ್ಲ.
ನನ್ನ ಬದುಕಿನಲ್ಲಿ ಬಾಬಾ ಅವರ ಕೃಪೆ ಇದೆ, ನನಗೆ ಕಷ್ಟ ಶಾಶ್ವತವಲ್ಲ. ಮಗು, ನಿನ್ನೊಳಗಿನ ಶಕ್ತಿ ನಿನ್ನ ಅಜ್ಞಾನಕ್ಕಿಂತ ದೊಡ್ಡದು. ನಿನ್ನ ನಂಬಿಕೆ ನಿನ್ನ ಕಷ್ಟಕ್ಕಿಂತ ಬಲವಾದದ್ದು. ನೀನು ನಿನ್ನ ಜೀವನವನ್ನು ಬದಲಾಯಿಸಲು ಬಯಸಿದರೆ ಬಾಬಾ ನಿನ್ನ ಹೃದಯದ ಕರೆಗೆ ಸ್ಪಂದಿಸುತ್ತಾರೆ. ಹೆಚ್ಚು ಜನರು ನಂಬುತ್ತಾರೆ, ಬಾಬಾ ನಮ್ಮನ್ನು ಕಾಪಾಡುತ್ತಾರೆ. ಆದರೆ ಬಾಬಾ ಹೇಳುತ್ತಾರೆ, ನಂಬಿಕೆ ಇರುವವನ್ನೇ ನಾನು ಕಾಪಾಡುತ್ತೇನೆ. ಆದ್ದರಿಂದ ನಿನ್ನ ಹೃದಯದಲ್ಲಿ ನಂಬಿಕೆಯ ಬಾಗಿಲು ಮುಚ್ಚಬೇಡ. ಮಗು, ನಿನ್ನ ಕಣ್ಣಲ್ಲಿ ಮತ್ತೆ ನಗು ಕಾಣಿಸಲಿ, ನಿನ್ನ ಹೃದಯದಲ್ಲಿ ಮತ್ತೆ ಶಾಂತಿ ನೆಲೆಸಲಿ. ಬಾಬಾ ನಿನ್ನ ಕಷ್ಟವನ್ನು ಆಶೀರ್ವಾದವನ್ನಾಗಿ ಮಾರುತ್ತಿದ್ದಾರೆ. ನಿನ್ನ ಹಾದಿಯಲ್ಲಿ ಬಿದ್ದ ಕಲ್ಲುಗಳು ನಿನ್ನ ಪಾದದ ಮೆಟ್ಟಿಲುಗಳಾಗುತ್ತಿವೆ. ನೀನು ಇವತ್ತು ನಿಂತಿರುವ ಜಾಗ ನಾಳೆಯ ಅದ್ಭುತ ಆರಂಭದ ಸ್ಥಳ. ನಿನ್ನ ಬದುಕಿನಲ್ಲಿ ಹೊಸ ಆಶೆಯ ಅಲೆಯು ಮೂಡುತ್ತಿದೆ. ನಿನ್ನ ಕನಸುಗಳು ಮತ್ತೆ ಜೀವ ಪಡೆದುಕೊಳ್ಳುತ್ತಿವೆ. ಬಾಬಾ ಹೇಳುತ್ತಾರೆ, ನಿನ್ನ ಹೃದಯವನ್ನು ಪ್ರೀತಿ, ಕ್ಷಮೆ, ಧೈರ್ಯದಿಂದ ತುಂಬು. ನಿನ್ನ ಮುಖದಲ್ಲಿ ನಗು ಇಡು. ಅದು ನಿನ್ನ ಪ್ರಾರ್ಥನೆಯ ಮೊದಲ ಹೂವಿನಂತೆ. ಮಗು, ಇವತ್ತು ನಿನ್ನ ಮನಸ್ಸು ಕಳವಳದಿಂದ ತುಂಬಿದರೆ ಒಮ್ಮೆ ಸಾಯಿಬಾಬಾ ಅವರ ಮುಖ ನೋಡಿ. ಆ ನಗು ನಿನ್ನೊಳಗಿನ ಎಲ್ಲ ಭಯವನ್ನು ಕರಗಿಸುತ್ತದೆ. ಅವರ ಮೌನವೇ ನಿನ್ನ ಉತ್ತರ, ಅವರ ಕೃಪೆಯೇ ನಿನ್ನ ದಾರಿ. ನಿನ್ನ ಜೀವನದ ಎಲ್ಲ ದುಃಖಗಳು ಹಾದು ಹೋಗಿವೆ. ಇನ್ನು ಮುಂದೆ ಬೆಳಕಿನ ಹಾದಿಯಷ್ಟೇ ಇದೆ. ನಿನ್ನ ಹೃದಯದಲ್ಲಿ ಬಾಬಾ ಅವರ ಆಶೀರ್ವಾದದ ಬೆಳಕು ಹಚ್ಚಿದೆ. ಈ ಬೆಳಕು ನಿನ್ನ ಹಾದಿಯನ್ನು ಬೆಳಗಲಿ, ನಿನ್ನ ಹೃದಯಕ್ಕೆ ಶಾಂತಿ ನೀಡಲಿ, ನಿನ್ನ ಕನಸುಗಳಿಗೆ ಹೊಸ ಜೀವ ನೀಡಲಿ. ಮಗು, ನೆನಪಿರಲಿ, ಪ್ರತಿ ಬೆಳಗಿನ ಸೂರ್ಯೋದಯವು ಹೊಸ ಆರಂಭದ ಸಂಕೇತ. ನಿನ್ನೆ ನಡೆದದ್ದನ್ನು ಮರೆತುಬಿಡು. ಇವತ್ತು ನಿನ್ನ ಹೃದಯದಲ್ಲಿ ನಂಬಿಕೆಯ ದೀಪ ಹಚ್ಚು. ಬಾಬಾ ಹೇಳುತ್ತಾರೆ, ನಿನ್ನ ಜೀವನವನ್ನು ನಾನು ನೋಡುತ್ತಿದ್ದೇನೆ. ನೀನು ಎಲ್ಲಿ ಕಣ್ಣೀರಿಟ್ಟರೂ ಅದು ನನ್ನ ಪಾದಗಳಿಗೆ ಬೀಳುತ್ತದೆ. ಅಂತಹ ಪ್ರೀತಿ, ಅಂತಹ ದಯೆ, ಅಂತಹ ಕೃಪೆ ಬೇರೆಲ್ಲೂ ಸಿಗದು. ಬಾಬಾ ಅವರ ನಂಬಿಕೆಯಲ್ಲಿ ಬಾಳು, ಬಾಳು ಬೆಳಕಾಗುತ್ತದೆ ಮಗು. ಇಂದಿನ ಬೆಳಗಿನ ಈ ಕ್ಷಣದಲ್ಲಿ ನಿನ್ನ ಆತ್ಮ ಬದಲಾವಣೆಯ ಹಾದಿಯಲ್ಲಿದೆ. ನಿನ್ನ ನಂಬಿಕೆ ಹೊಸ ಶಕ್ತಿಯಂತಿದೆ. ನಿನ್ನ ಪ್ರಾರ್ಥನೆಗಳು ನಿನ್ನ ಬದುಕಿನ ಬಾಗಿಲು ತೆರೆಯುತ್ತಿವೆ.
ಬಾಬಾ ನಿನ್ನ ಕಡೆ ನಗುಮುಖದಿಂದ ನೋಡುತ್ತಿದ್ದಾರೆ ಮಗು. ನೀನು ಸಿದ್ಧನಾಗಿದ್ದೀಯಾ? ನಿನ್ನ ಹೊಸ ಬದುಕಿಗೆ ಕಾಲಿಟ್ಟೆಯಾ ಮಗು? ನಿನ್ನ ಕಷ್ಟದ ದಿನಗಳು ಮುಗಿದಿವೆ. ಇನ್ನು ಮುಂದೆ ನೀನು ನಿನ್ನ ಕನಸುಗಳನ್ನು ಸಾಕಾರಗೊಳಿಸಲು ಹೆಜ್ಜೆ ಇಡು. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ. ಪ್ರತಿ ಕ್ಷಣ, ಪ್ರತಿ ಉಸಿರು, ಪ್ರತಿ ಹೆಜ್ಜೆ ಅವರ ಕೃಪೆಯಿಂದ ತುಂಬಿದೆ. ನಿನ್ನ ಜೀವನದಲ್ಲಿ ಬೆಳಕು ಮೂಡಲಿ, ನಿನ್ನ ಮನದಲ್ಲಿ ಶಾಂತಿ ನೆಲೆಸಲಿ, ನಿನ್ನ ಹಾದಿ ಹೂವುಗಳಿಂದ ತುಂಬಲಿ. ಬಾಬಾ ಅವರ ಆಶೀರ್ವಾದ ನಿನ್ನ ಮೇಲೆ ಸದಾ ಇರಲಿ. ಓಂ ಸಾಯಿರಾಮ್. ನಿನ್ನ ಹೃದಯದ ಪ್ರತಿಧ್ವನಿಯಾಗಿ ಈ ಮಂತ್ರವಿರಲಿ. ನಿನ್ನ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಈ ನಂಬಿಕೆಯ ಬೆಳಕು ಹೊಳೆಯಲಿ. ನಿನ್ನ ಕಷ್ಟದ ದಿನಗಳು ಮುಗಿದಿವೆ ಮಗು. ಸಾಯಿಬಾಬಾ ಅವರ ಕೃಪೆಯಿಂದ ನಿನ್ನ ಬದುಕಿನಲ್ಲಿ ಹೊಸ ಬೆಳಕು ಮೂಡಲಿದೆ. ಓಂ ಸಾಯಿರಾಮ್.